ರೈತ ಬಾಂಧವರೇ ಹಾಗೂ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರ ಬಾಳೆಹೊನ್ನೂರು ಇಲ್ಲಿದ್ದೇನೆ. ಇವತ್ತು ನಮ್ಮ ಜೊತೆ ಶ್ರೀ ಹರ್ಷ ಕೆ ಎಸ್ ಅವರಿದ್ದಾರೆ. ಇವರು ಕಾಫಿಯ ಸಸ್ಯ ಸಂವರ್ಧನೆ ಮತ್ತು ಅನುವಂಶೀಯ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಏನು ವಿಭಾಗದಲ್ಲಿ ಯಾವ ಒಂದು ಕಾರ್ಯಚಟುವಟಿಕೆಗಳನ್ನ ತೆಗೆದುಕೊಂಡಿದ್ದಾರೆ ಇವರು, ಮತ್ತು ತಳಿಗಳ ಬಗ್ಗೆ, ವಿಶೇಷವಾಗಿ ಕಾಫಿ ಬೆಳೆಯಲ್ಲಿ ಈ ಭಾಗದಲ್ಲಿ ತಳಿಗಳ ಬಗ್ಗೆ ಸುಧಾರಣೆ ಆಗಿರಲಿ, ತಳಿಗಳ ಒಂದು ನಿರ್ವಹಣೆ ಆಗಿರಲಿ, ಅದರ ಒಂದು ಅಭಿವೃದ್ಧಿ ಆಗಿರಲಿ, ಯಾವ ರೀತಿಯಿಂದ ಇವರು ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನು ಇವರಿಂದ ಮಾಹಿತಿ ಪಡೆದುಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಸ್ವಾಗತ ಹಾಗೂ ನಮಸ್ಕಾರ ಸರ್. ಹೇಳಿ ಕಿರುಪರಿಚಯದೊಂದಿಗೆ.
ನಮಸ್ಕಾರ, ನಾನು ಶ್ರೀಹರ್ಷ ಅಂತೇಳಿ. ನಾನು ತಳಿ ಸಂವರ್ಧನೆ ಅಂದರೆ ಹೊಸ ತಳಿಗಳ ಅಭಿವೃದ್ಧಿ ಆ ವಿಭಾಗ ಅಂದರೆ ಸಸ್ಯ ಸಂವರ್ಧನೆ ಮತ್ತು ಅನುವಂಶೀಯ ವಿಭಾಗದಲ್ಲಿ 2012ರಿಂದ ಈಚೆಗೆ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮ ವಿಭಾಗದಲ್ಲಿ ಏನು ಮಾಡ್ತೀವಿ ಅಂತಂದರೆ ಕಾಫಿಯಲ್ಲಿ ಹೊಸ ತಳಿಗಳ ಅಭಿವೃದ್ಧಿ, ಅದು ರೋಬಸ್ಟಾ ಇರ್ಬೋದು, ಅರೇಬಿಕಾ ಇರ್ಬೋದು, ಯಾವುದೇ ಇದರಲ್ಲಿ ಹೊಸ ತಳಿಗಳ ಅಭಿವೃದ್ಧಿ ಮೇಲೆ ನಾವು ವರ್ಕ್ ಮಾಡ್ತೀವಿ. ಇದರಲ್ಲಿ ಮುಂಚೆಯಿಂದ ನಮಗೆ 1925ರಿಂದ ಈಚೆಗೆ ಈ ನಮ್ಮ ಡಿವಿಷನ್ನು, ನಮ್ಮ ವಿಭಾಗ ತುಂಬ ಅರೇಬಿಕಾದಲ್ಲಿ ಕಾಫಿ ಲೀಫ್ ರಸ್ಟ್ ಅಂತ ಹೇಳ್ತಾರೆ, ಅದ್ರ ಮೇಲೆ ನಮ್ಮ ತುಂಬ ಕೆಲಸನ ಮಾಡಿದೆ. ಅದಕ್ಕೋಸ್ಕರ ಅದರ ವಿರುದ್ಧವಾಗಿ ರೆಸಿಸ್ಟೆನ್ಸ್ ಪ್ಲಾಂಟ್ಗಳು ಅಂತಂದರೆ ನಿರೋಧಕ ಪ್ಲಾಂಟ್ಗಳು ಅರೇಬಿಕಾದಲ್ಲಿ 13 ತಳಿಗಳನ್ನು ನಾವು ಸಂಶೋಧನೆ ಮಾಡಿ ರೈತರಿಗಾಗಿ ಕೊಟ್ಟಿದ್ದೇವೆ. ಸೊ ಇದರಲ್ಲಿ ಮೇಜರ್ ಆಗಿ ಬಂದು ನಮಗೆ ಈಗ ಪ್ರಚಲಿತವಾದಂಥ ತಳಿಗಳು ಅಂತಂದರೆ ಈಗ ರೀಸೆಂಟಾಗಿ ಬಂದಿರುವಂಥ ಚಂದ್ರಗಿರಿ ಇರ್ಬೋದು, ಅದಕ್ಕಿಂತ ಮುಂಚೆ ಬಂದಂಥ ಸೆಲೆಕ್ಷನ್ 9 ಇರ್ಬೋದು, ಸೆಲೆಕ್ಷನ್ 6 ಇರ್ಬೋದು, ಆ ಸೆಲೆಕ್ಷನ್ 5B ಇರ್ಬೋದು, 5A ಇರ್ಬೋದು, ಅಥವಾ ಮೊದಲನೇದಾಗಿ ಬಂದಂಥ S795 ಇರ್ಬೋದು, ಇವತ್ತಿಗೂ ಚಾಲ್ತಿಯಲ್ಲಿರುವಂಥ ವೆರೈಟಿಗಳಾಗಿದ್ದಾವೆ. ಸೊ ಈ ವೆರೈಟಿಗಳನ್ನು ಮೇಜರ್ ಆಗಿ ನಾವು ಎಲೆ ತುಕ್ಕು ರೋಗದ ವಿರುದ್ಧವಾಗಿ ನಾವು ಸಂಶೋಧನೆ ಮಾಡಿರ್ತೇವೆ. ಸೊ ಇದಲ್ಲದೆ ನಾವು ರೋಬಸ್ಟಾದಲ್ಲಿ ಕೂಡ ನಾವು ಸಂಶೋಧನೆಯನ್ನು ಮಾಡ್ತಾ ಇದ್ದೀವಿ. ರೋಬಸ್ಟಾದಲ್ಲಿ ನಾವು ಈಗ 3 ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಅದರ ಸೆಲೆಕ್ಷನ್ S274 ಅಂತ ಹೇಳ್ತಾರೆ, ಅಥವಾ ಸೆಲೆಕ್ಷನ್ ರೋಬಸ್ಟಾ ಅಂತಲೂ ಹೇಳ್ತಾರೆ. ಅದನ್ನು ಅಫಿಷಿಯಲ್ ಆಗಿ ಸೆಲೆಕ್ಷನ್ 1R ಅಂತ ಕರಿತೀವಿ. ಅದಲ್ಲದೆ ಸೆಲೆಕ್ಷನ್ 2R ಮತ್ತು C×R ಅಂತ ಒಂದು ಹೈಬ್ರಿಡನ್ನು ನಾವು ಬಿಡುಗಡೆ ಮಾಡಿರ್ತೀವಿ. ಇದಲ್ಲದೆ ಇನ್ನು ಅರೇಬಿಕಾದಲ್ಲಿ ಬಂದರೆ ನಾವು ಒಟ್ಟು 13 ವೆರೈಟಿಗಳಲ್ಲಿ ಈಗ ಎತ್ತರದ ತಳಿಗಳಾದ ಕೆಲವು ತಳಿಗಳಿದ್ದಾವೆ. ಅದಲ್ಲದೆ ಸ್ವಲ್ಪ ಸೆಮಿ ಡಾರ್ಫ್ ಅಂತ ಹೇಳ್ತೀವಿ, ಅಂದರೆ ಅರೆ ಕುಬ್ಜ ತಳಿಗಳಂತ, ಅವು ಸ್ವಲ್ಪ ಇದ್ದಾವೆ. ಸೊ ಅದು ಬಿಟ್ಟರೆ ನಮಗೆ ಕುಬ್ಜ ತಳಿ ಅಂತ ಒಂದು ತಳಿ ಇದೆ. ಸೊ ಒಟ್ಟಾರೆ ಅದರಲ್ಲಿ ಏನು ಬರುತ್ತೆ ನಿಮಗೆ, ಮುಂಚೆ 1925ರಿಂದ ಈಚೆಗೆ ಫಸ್ಟಿಂದ ನಮಗೆ ಬಂದಂಥ ಎಲ್ಲ ತಳಿಗಳು ಹೆಚ್ಚು ಕಡಿಮೆ ಎಲ್ಲ ಎತ್ತರದ ತಳಿಗಳಾಗಿದ್ದಾವೆ. ಅದರಲ್ಲಿ ನಿಮಗೆ S795 ಇರ್ಬೋದು, ಸೆಲೆಕ್ಷನ್ 5A 5B ಇರ್ಬೋದು, ಅಥವಾ ಸೆಲೆಕ್ಷನ್ 6 ಇರ್ಬೋದು, ಅಥವಾ ಸೆಲೆಕ್ಷನ್ 8 9 ಆ ಥರ ಸೆಲೆಕ್ಷನ್ 11 ಈ ಥರದ ವೆರೈಟಿಗಳು ಎತ್ತರದ ತಳಿಗಳಾಗಿರ್ತವೆ. ಸೊ ಇದನ್ನು ನಮ್ಮ ಟ್ರೆಡಿಷ್ನಲ್ ಅಂದರೆ ಎಲ್ಲ ಮುಂಚಿಂದ ಅರೇಬಿಕಾ ಬೆಳೆದಂಥ ಪ್ರದೇಶಗಳಲ್ಲಿ ಬೆಳೀತಾ ಇದ್ದಾರೆ. ಚಿಕ್ಕಮಗಳೂರು, ಕೊಡಗು ಆ ಪ್ರದೇಶಗಳು, ಇನ್ನು ತಮಿಳುನಾಡಿನ ಕೆಲವು ಲೋವರ್ ಪಳನಿ ಪ್ರದೇಶ, ಈ ಥರ ಪ್ರದೇಶಗಳಲ್ಲಿ ನಮ್ಮ ಈ ಟಾಲ್ ಮೆಟೀರಿಯಲ್ಗಳನ್ನು ಅಥವಾ ಎತ್ತರವಾಗಿ ಬೆಳೆಯುವಂಥ ಅರೇಬಿಕಾ ತಳಿಗಳನ್ನು ಬೆಳೀತಾ ಇದ್ದಾರೆ. ಅದು ಬಿಟ್ಬಿಟ್ಟು ಇನ್ನು ಅರೆಕುಬ್ಜ ತಳಿಗಳಿಗೆ ಬಂದರೆ ಮೊದಲನೇದಾಗಿ ನಮ್ಮಲ್ಲಿ ಬಂದಿರುವಂಥದ್ದು ಸೆಲೆಕ್ಷನ್ 10 ಅಂತ ಒಂದು, ಅದು ಬಿಟ್ಟರೆ ಕಾವೇರಿ ಅಂತ ಒಂದು, ಅದು ಬಿಟ್ಟರೆ ಈಗ ಹೊಸದಾಗಿ ಬಂದಿರೋದು ಅಂದರೆ 2008ರಿಂದ ಈಚೆಗೆ ಅದನ್ನು ನಾವು ರೈತರಿಗೆ ಕೊಡ್ತಾ ಇದ್ದೀವಿ ಚಂದ್ರಗಿರಿ ಅಂತೇಳಿ. ಇದು ಎಲ್ಲ ನಮ್ಮಲ್ಲಿ ಪಾಪ್ಯುಲರ್ ಆದಂಥ ವೆರೈಟಿಗಳಾಗಿರ್ತವೆ. ಅದು ಬಿಟ್ಟರೆ ಒಂದು ಕುಬ್ಜ ತಳಿ ಇದೆ, ಸೆಲೆಕ್ಷನ್ 7.3 ಅಂತೇಳಿ, ಅದಕ್ಕೆ ಸ್ಯಾನ್ ರೋಮನ್ ಅಂತಲೂ ಕರೀತಾರೆ. ಸೊ ಅದು ಒಂದು ತುಂಬ ಕುಬ್ಜವಾದ ತಳಿ. ಇಷ್ಟು ನಮ್ಮ ಅರೇಬಿಕಾ ತಳಿಗಳ ಬಗ್ಗೆ. ಇದು ಅಲ್ಲದೆ ಈ ರೋಬಸ್ಟಾಕ್ಕೆ ಬರೋದಾದ್ರೆ ರೋಬಸ್ಟಾದಲ್ಲಿ ನಿಮಗೆ ಮೊದಲನೇದಾಗಿ ಸೆಲೆಕ್ಷನ್ ರೋಬಸ್ಟಾ ಅಥವಾ S274 ಅಂತ ಒಂದು ವೆರೈಟಿ ಇದೆ. ಸೊ ಆ ವೆರೈಟಿ ನಮಗೆ ಒಂದು 10 ಬೈ 10 ಸ್ಪೇಸಿಂಗಲ್ಲಿ ಕೂರ್ತದೆ. ಸೊ ಸ್ವಲ್ಪ ಅಗಲವಾಗಿ ಬೆಳೆಯುವಂಥ ಒಂದು ತಳಿಯಾಗಿರ್ತದೆ. ನಮ್ಮ ಓಲ್ಡ್ ರೋಬಸ್ಟಾದಲ್ಲಿ ಅಂದರೆ ಮುಂಚೆಯಿಂದ ನಮ್ಮ ತೋಟದಲ್ಲಿರುವಂಥ ಪೆರಡಿನ ರೋಬಸ್ಟಾ ಅಥವಾ ಓಲ್ಡ್ ರೋಬಸ್ಟಾದಲ್ಲಿ ಸೆಲೆಕ್ಟ್ ಮಾಡಿದಂಥ ಒಂದು ವೆರೈಟಿ ಆಗಿರ್ತದೆ. ಅದು ಬಿಟ್ಟರೆ ನಮಗೆ ಸೆಲೆಕ್ಷನ್ 2R ಅಂತ BR series ಅಂತ ಒಂದಿದೆ, ಅದು ಕ್ಲೋನಲ್ ಸೆಲೆಕ್ಷನ್ ಆಗಿರ್ತದೆ. ಅದು ಬಿಟ್ಟರೆ ನಮಗೆ C into R ಅಂತ ಒಂದು ವೆರೈಟಿ ಇರುತ್ತೆ. ಸೊ C into R ಅನ್ನೋದು ಒಂದು ಹೈಬ್ರಿಡ್ ಆಗಿರುತ್ತದೆ. ಅದು ಸ್ವಲ್ಪ ಸೆಲೆಕ್ಷನ್ ರೋಬಸ್ಟಾಗೆ ಕಂಪೇರ್ ಮಾಡುವಾಗ ಸ್ವಲ್ಪ ಸಣ್ಣದಾದ ಗಿಡ ಆಗಿರುತ್ತದೆ. ಅಂದರೆ 9 ಬೈ 9 ಸ್ಪೇಸಿಂಗನ್ನು ಅಲ್ಲಿ ನಾವು ಅದನ್ನು ಬೆಳಿಬೋದಾಗಿರುತ್ತದೆ. ಅದಲ್ಲದೆ ಈಗ ಲೇಟೆಸ್ಟ್ ಆಗಿ ಹೊಸ ತಳಿಗಳನ್ನು ಕೂಡ ನಮ್ಮ ವಿಭಾಗ ಅಭಿವೃದ್ಧಿ ಮಾಡ್ತಾ ಇದೆ. ಸೊ ಇದಲ್ಲದೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಬೇರೆ ಇನ್ನು ಏನೇನು ರೈತರಿಗೆ ಸಿಗುವಂಥ ಸೌಲಭ್ಯಗಳು ಅಂತಂದರೆ, ನಾವು ಕಾಫಿ ಎಲ್ಲ ತಳಿಗಳ ನಮ್ಮಲ್ಲಿ ರಿಲೀಸ್ ಆದಂಥ ತಳಿಗಳ ಸೀಡ್ಸ್ ಅಂದರೆ ಬೀಜ, ಮೊಳಕೆ ಬೀಜಗಳನ್ನು ನಾವು ಇಲ್ಲಿ ಸಪ್ಲೈ ಮಾಡ್ತಾ ಇದ್ದೀವಿ. ಸೊ ನೀವು ಅದನ್ನು ಬೇಕಂತ ಹೇಳಿದರೆ ಒಂದು ಅಕ್ಟೋಬರ್ ನವಂಬರ್ ಟೈಮಲ್ಲಿ ನಮ್ಮಲ್ಲಿ ಬುಕ್ ಮಾಡಿಕೊಂಡ್ರೆ ಅದು ನಿಮಗೆ ಒಂದು ಜನವರಿ ಟೈಮಲ್ಲಿ ನಿಮಗೆ ಆ ಹಣ್ಣಾದ ಅದನ್ನು ಜಾಸ್ತಿ ಇಡೋಕ್ಕೆ ಬರಲ್ಲ ಸೀಡ್ಸನ್ನು. ಸೊ ಆ ಜನವರಿ ಟೈಮಲ್ಲಿ ನಿಮಗೆ ಒಂದು ಸಪ್ಲೈ ಮಾಡ್ತೀವಿ. ಸೊ ಅದು ಒಂದು ನಮ್ಮಲ್ಲಿ ಇಂಥ ರೈತರಿಗೆ ಸಿಗುವಂಥ ಸೌಲಭ್ಯ. ಇದಲ್ಲದೆ ನಮ್ಮಲ್ಲಿ ಕ್ಲೋನಲ್ ಪ್ಲಾಂಟ್ಸ್ ರೋಬಸ್ಟಾದಲ್ಲಿ C into R ವೆರೈಟಿಯ ಕ್ಲೋನಲ್ ಪ್ಲಾಂಟ್ಸನ್ನು ಸ್ವಲ್ಪ ನಾವು ಒಂದು ಆ ಟೆಕ್ನಾಲಜಿನ ಜನರಿಗೆ ಪರಿಚಯ ಮಾಡಿಸ್ಕೊಡೋಕ್ಕಾಗಿ ಒಂದು ಲಿಮಿಟೆಡ್ ನಂಬರ್ಸಲ್ಲಿ ರೈತರಿಗೆ ಕೊಡ್ತಾ ಇದ್ದೀವಿ. ಅದು ಒಂದು ಅಂದರೆ ಅದು ಪ್ರೀ ಬುಕ್ಕಿಂಗ್ ಇರುತ್ತೆ, ಅಂದರೆ ನೀವು ಮುಂಚೆ ಬುಕ್ ಮಾಡಿಬಿಟ್ಟು ಸೀನಿಯಾರಿಟಿ ಪ್ರಕಾರ ಎಲ್ಲರಿಗೂ ಕೊಟ್ಕೊ ಬರ್ತಾ ಇದ್ದೀವಿ. ಸೊ ಅದು ನಮ್ಮ ಪ್ರೊಡಕ್ಷನ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವು ಲಿಮಿಟೆಡ್ ನಂಬರಲ್ಲಿ ಕೊಡ್ತಾ ಇದ್ದೀವಿ. ಸೊ ಇದಲ್ಲದೆ ಅದರದ್ದು ಬೆಲೆ 20 ರೂಪಾಯಿ ಇರುತ್ತೆ ಕ್ಲೋನಲ್ ಪ್ಲಾಂಟ್ಸ್ದು. ಮತ್ತು ಸೀಡ್ ಕಾಫಿದು 1 kg ಸೀಡ್ಗೆ ನಮಗೆ ಈಗ ಪ್ರೆಸೆಂಟು 400 ರೂಪಾಯಿ ಇದೆ. ಈ ಸೀಸನ್ಗೆ ಏನು ಚೇಂಜಸ್ ಆದರೂ ಆಗ್ಬೋದು, ಅದನ್ನು ನೋಡಬೇಕಾಗಿದೆ. ಇದಲ್ಲದೆ ನಾವು ಇಲ್ಲಿ ಬರೋ ರೈತರಿಗೆ ನಮ್ಮ ಇಲ್ಲಿ ಕ್ಲೋನ್ಸ್ ಮಾಡೋದು ಹೇಗೆ ಅಥವಾ ಗ್ರಾಫ್ಟಿಂಗ್ ಮಾಡೋದು ಹೇಗೆ, ಆ ಥರ ಟೆಕ್ನಾಲಜಿಗಳನ್ನ ನಾವಿಲ್ಲಿ ರೈತರಿಗೆ ತಿಳಿಸ್ಕೊಡ್ತೀವಿ. ಸೊ ಇದಿಷ್ಟು ನಮ್ಮ ಡಿವಿಷನ್ನ ಅಥವಾ ವಿಭಾಗದ ವರ್ಕಿಂಗ್ ನೇಚರ್ ಆಗಿದೆ.
ಈಗ ವಿಶೇಷವಾಗಿ ತಳಿಗಳ ಒಂದು ಲಭ್ಯತೆಗೆ ಬಂದರೆ ಮತ್ತು ತಳಿಗಳ ಒಂದು ಅಭಿವೃದ್ಧಿಗೆ ಬಂದರೆ ಏನು ಸರ್, ಈಗ ಆರಂಭದಿಂದ ಇಲ್ಲಿವರೆಗೆ ಯಾವ ರೀತಿಯಿಂದ ಇದು ನಡೆದು ಬಂತು ಮತ್ತು ಏನು ಇದರಲ್ಲಿ ಅಭಿವೃದ್ಧಿ ಕಂಡಿದೆ ಅಂತ ಹೇಳ್ತೀರಾ?
ಸರ್, ಇದರಲ್ಲಿ 1925ಕ್ಕೆ ನಮ್ಮ ಮೈಸೂರು ಕಾಫಿ ರಿಸರ್ಚ್ ಸ್ಟೇಷನ್ ಅಂತ ಶುರುವಾದಾಗ ತುಂಬ ಪ್ರಾಬ್ಲಮ್ ಅಂತ ಇದ್ದಿದ್ದು ಕಾಫಿ ಲೀಫ್ ರಸ್ಟ್ ಅಥವಾ ಎಲೆ ತುಕ್ಕು ರೋಗ ಅಂತ ಇದ್ದಿದ್ದು ಅರೇಬಿಕಾದಲ್ಲಿ. ಆವಾಗ ಹೆಚ್ಚು ಕಡಿಮೆ ಎಲ್ಲ ಪ್ರದೇಶಗಳು ಅರೇಬಿಕಾದನ್ನೇ ಬೆಳೀತಾ ಇದ್ರು. ಸೊ ಆವಾಗ ಏನಾಯಿತು, ಈಗ ಶ್ರೀಲಂಕಾದ ಸ್ಟೋರಿ ನೀವು ಕೇಳಿರ್ಬೋದು. ಆವಾಗ ಅಲ್ಲಿ ಏನಾಗಿತ್ತು, ಎಲ್ಲ ಎಲೆ ತುಕ್ಕು ರೋಗ ಬಂದು ಎಂಟೈರ್ ಕಾಫಿ ಇಂಡಸ್ಟ್ರಿನೇ ಹೋಗ್ಬಿಡ್ತು. ಸೊ ಇಲ್ಲಿ ನಾವು ಅದ್ರ ವಿರುದ್ಧವಾಗಿ ಅದರಿಂದ ರೆಸಿಸ್ಟೆಂಟ್ ಪ್ಲಾಂಟ್ಗಳನ್ನ ಅದ್ರ ಫಸ್ಟಾಗಿ ನಾವು ಮೊದಲನೇದಾಗಿ ಸೆಲೆಕ್ಷನ್ 1 ಅಂತ ಬಿಡ್ತೀವಿ. ಅದಕ್ಕೆ ಇನ್ನೊಂದು S288 ಅಂತ, ಅದ್ರದ್ದು ದೂಬ್ಲಾ ಹೈಬ್ರಿಡ್ ಅಂತ ಅದಕ್ಕೆ ಇನ್ನೊಂದು ಹೆಸರಿದೆ. ಆ ತಳಿನ ನಾವು ಮೊದಲನೇದಾಗಿ ಈ ತಳಿ ನಮಗೆ ಸ್ವಲ್ಪ ಈ ಅದು ಲೈಬರಿಕಾ ಅನ್ನೋ ಮರಕಾಫಿ ಜೊತೆ ಮಿಶ್ರ ತಳಿ ಆಗಿರೋದ್ರಿಂದ ಅದಕ್ಕೆ ರೆಸಿಸ್ಟೆನ್ಸ್ ಇರುತ್ತೆ ಈಗ ಈ ಎಲೆ ತುಕ್ಕು ರೋಗಕ್ಕೆ. ಸೊ ಅದನ್ನ ಮತ್ತೆ ಕ್ರಾಸ್ ಮಾಡಿ S795 ಅಂತ ಸೆಲೆಕ್ಷನ್ 3 ಅಂತ ಬೇರೆ ನೆಕ್ಸ್ಟ್ ಬಿಟ್ಟಿದ್ದೀವಿ. ಅದು ಇವತ್ತವರೆಗೂ ಕೆಲವು ಪ್ರದೇಶಗಳಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಅದರದ್ದು. ಅದಲ್ಲದೆ ಅದನ್ನು ಇನ್ನೂ ಕಂಟಿನ್ಯೂ ಮಾಡ್ತಾ ಹೋದರೆ 5A 5B ಅಂತ ಒಂದು ಎರಡು ಹೈಬ್ರಿಡ್ ವೆರೈಟಿಗಳನ್ನ ಬಿಡ್ತೀವಿ. ಸೊ 5A 5B ಎರಡು ದೇವಮಾಚಿ ಅಂತೇಳಿ, ಆ ದೇವಮಾಚಿ ಅನ್ನೋದು ಒಂದು ರೋಬಸ್ಟಾ ಮತ್ತು ಅರೇಬಿಕಾ ಮಿಶ್ರ ತಳಿಯಾಗಿರ್ತದೆ. ಅದ್ರ ಜೊತೆ ಕ್ರಾಸ್ ಮಾಡಿಬಿಟ್ಟು 5A 5B ಅಂತ ಎರಡು ವೆರೈಟಿಗಳನ್ನ ಬಿಡ್ತೀವಿ. ಇದಲ್ಲದೆ ಸೈಮಲ್ಟೇನಿಯಸ್ ಆಗಿ ನಾವು ಅರೇಬಿಕಾ, ಕೆಂಟ್ಸ್ ಅರೇಬಿಕಾ ಅನ್ನೋ ಮೂಲ ಅರೇಬಿಕಾವನ್ನು ರೋಬಸ್ಟಾ 274 ರೋಬಸ್ಟಾ ಜೊತೆಗೆ ಕ್ರಾಸ್ ಮಾಡಿಬಿಟ್ಟು ನಾವು ಸೆಲೆಕ್ಷನ್ 6 ಅಂತ ಒಂದು ವೆರೈಟಿನ ಬಿಟ್ಟಿದ್ದೀವಿ. ಸೊ ಇದೆಲ್ಲ ಅದಾದಮೇಲೆ ಸೆಲೆಕ್ಷನ್ 8 ಅಂತ ಒಂದು HDTನ ನಮಗೆ ಹೊರಗಡೆಯಿಂದ ತರಿಸಿ ಕೊಟ್ಟಿರ್ತೀವಿ ಒಂದು, ಅದು ಅರೇಬಿಕಾ ರೋಬಸ್ಟಾ ಹೈಬ್ರಿಡ್ ಆಗಿರುತ್ತೆ. ಸೊ ಅದನ್ನು ನಾವು ರೈತರಿಗೆ ಕೊಟ್ಟಿದ್ದೀವಿ. ಇದು ಅಲ್ಲದೆ ಆ ಸಮಯಕ್ಕೆ ನಮಗೇನಾಯಿತು, ಈ ಲೀಫ್ ರಸ್ಟ್ಗಿಂತನೂ ನಮಗೆ ಇಳುವರಿ ಜಾಸ್ತಿ ಮಾಡಬೇಕಾಗಿ ಬಂದಾಗ ನಾವೇನು ಮಾಡಿದ್ವಿ, ಅರೆಕುಬ್ಜ ತಳಿಗಳು ಅಂತಂದರೆ ಸ್ವಲ್ಪ ಕಡಿಮೆ ಸ್ಪ್ರೆಡ್ ಆಗುವಂಥ ತಳಿಗಳನ್ನ ನಾವು ಡೆವಲಪ್ ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಅದರಲ್ಲಿ ನಮಗೆ ಫಸ್ಟ್ನೇದಾಗಿ ಬಂದಿದ್ದು ನಾನು ಹೇಳ್ದಂಗೆ ಸೆಲೆಕ್ಷನ್ 10 ಅಂತ ಬಂತು. ಸೊ ಅದಾದಲೇ ಕಾವೇರಿ ಅಂತ ಬಂತು, ಈಗ ಚಂದ್ರಗಿರಿ ಅಂತ ಬಂದಿದೆ. ಸೊ ಇವು ಮೂರು ವೆರೈಟಿಗಳು ನಮ್ಮಲ್ಲಿ ಇಲ್ಲಿ ಸೆಲೆಕ್ಷನ್ ಮಾಡಿರುವಂಥದ್ದು. ಮೂಲ ತಳಿಗಳು ಫಾರಿನ್ನಿಂದ ನಾವು ಇಂಪೋರ್ಟ್ ಮಾಡ್ಕೊಂಡಿದ್ದು, ನಮ್ಮ ಹತ್ರ ಸಿಕ್ಕಿದ್ದಲ್ಲ, ಇಂಪೋರ್ಟ್ ಮಾಡಿಬಿಟ್ಟು ಅದನ್ನು ಇಲ್ಲಿ ಅದರಲ್ಲಿ ನಮಗೆ ಬೇಕಾದ ತಳಿಯನ್ನು ನಾವು ಒಂದು 30 ವರ್ಷ ರಿಸರ್ಚ್ ಮಾಡಿ ಸೆಲೆಕ್ಟ್ ಮಾಡಿ ಒಂದೊಂದಾಗಿ ವೆರೈಟಿನ ಬಿಟ್ಟಿದ್ದೀವಿ. ಪ್ರಸ್ತುತ ಈಗ ನಮಗೆ ಚಂದ್ರಗಿರಿ ತುಂಬ ಡಿಮ್ಯಾಂಡಲ್ಲಿರುವಂಥ ವೆರೈಟಿ ಆಗಿರ್ತದೆ. ಸೊ ಅದರಲ್ಲಿ ಏನು ಸ್ಪೆಷಾಲಿಟಿ ಚಂದ್ರಗಿರಿಲಿ ಏನು ಅಂತ ಹೇಳಿದರೆ, ನಿಮಗೆ ಇಳುವರಿ ತುಂಬ ಜಾಸ್ತಿ ಇದೆ.
ಜಾಸ್ತಿ ಸ್ಪ್ರೆಡ್ ಆಗೋದಿಲ್ಲ. ಅಂದರೆ ಒಂದು 5 ಅಡಿಗೆ 5 ಅಡಿ ನೀವು ಅಥವಾ 6 ಅಡಿಗೆ 6 ಅಡಿ ಸ್ಪೇಸಿಂಗ್ ಕೊಟ್ಕೊಂಡು ನೀವು ಅದನ್ನು ಬೆಳಿಬೋದಾಗಿರ್ತದೆ. ಅದಲ್ಲದೆ ಮತ್ತೆ ಲೀಫ್ ರಸ್ಟ್ಗೆ, ಎಲೆ ತುಕ್ಕು ರೋಗಕ್ಕೆ ರೆಸಿಸ್ಟೆನ್ಸ್ ಅಂತೂ 2007ರಲ್ಲಿ ನಾವು ಅದನ್ನು ಬಿಟ್ಟಿರ್ತೀವಿ. ಇಷ್ಟು ವರ್ಷದವರೆಗೂ ಅದನ್ನು ರೆಸಿಸ್ಟೆನ್ಸ್ನ ಕಾಪಾಡ್ಕೊಂಡು ಬಂದಿದೆ. ಸೊ ಈ ಥರ ವೆರೈಟಿಗಳನ್ನ ನಾವು ಮೇಜರ್ ಆಗಿ ಎಲೆ ತುಕ್ಕು ರೋಗದ ವಿರೋಧವಾಗಿ ನಾವು ಡೆವಲಪ್ ಮಾಡಿರ್ತೀವಿ. ಇತ್ತೀಚೆಗೆ ವೈಟ್ ಸ್ಟೆಮ್ ಬೋರರ್ ಅಂತ ಒಂದು ಕೀಟ, ಅದರ ಬಾಧೆ ತುಂಬ ಜಾಸ್ತಿ ಆಗಿದೆ ಅರೇಬಿಕಾದಲ್ಲಿ. ಅದರ ವಿರೋಧವಾಗಿ ನಾವು ಅದನ್ನು ನಾರ್ಮಲ್ ಆಗಿ ಯಾವ ಅರೇಬಿಕಾ ಗಿಡಕ್ಕೂ ಅದಕ್ಕೆ ರೆಸಿಸ್ಟೆನ್ಸ್ ಅನ್ನೋದು ಇಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ, ಎಲ್ಲ ಇರುವಂಥ ನಮ್ಮ ಹತ್ರ ಜರ್ಮ್ ಪ್ಲಾಸಮ್ ಕಲೆಕ್ಷನ್ ಅಂತ ಏನು ಇಟ್ಕೊಂಡಿರ್ತೀವಿ, ಸೊ ಅದರಲ್ಲಿ ನಾವು ಅದನ್ನು ಎಲ್ಲನೂ ಟ್ರೇಸ್ ಮಾಡಿದಾಗ ಒಂದು ತಳಿ S4595 ಅಂತೇಳಿ ಆ ತಳಿ ನಮಗೆ ಸ್ವಲ್ಪ ಮಟ್ಟಿನ ರೆಸಿಸ್ಟೆನ್ಸನ್ನು ತೋರಿಸಿದೆ. ಸೊ ಅದನ್ನು ನಾವು ಟಿಶ್ಯೂ ಕಲ್ಚರ್ ಮೂಲಕ ಡೆವಲಪ್ ಮಾಡಿಬಿಟ್ಟು ನಾವು ಒಂದು ಸ್ವಲ್ಪ ಮಲ್ಟಿ ಲೊಕೇಶನ್ ಟ್ರಯಲ್ ಅಂತ ಮಾಡ್ತೀವಿ. ಅಂದರೆ ಬೇರೆ ಬೇರೆ ಪ್ರದೇಶದಲ್ಲಿ ನೆಟ್ಬಿಟ್ಟು ನೋಡ್ತೀವಿ. ಸೊ ಆ ಮಲ್ಟಿ ಲೊಕೇಶನ್ ಟ್ರಯಲ್ಗೆ ಈಗ ಆಲ್ರೆಡಿ ಕೊಟ್ಟಿದ್ದೀವಿ, ಅದರ ಪರ್ಫಾರ್ಮೆನ್ಸ್ ಇನ್ನು ನೋಡ್ತಾ ಇದ್ದೀವಿ. ಸೊ ಇನ್ ಫ್ಯೂಚರ್ ಅದು ನಮ್ಮ ವೆರೈಟಿಯಾಗಿ ಬಿಡುಗಡೆ ಆಗೋ ಚಾನ್ಸಸ್ಗಳು ಇದ್ದಾವೆ. ಸೊ ಇದಿಷ್ಟು ಅರೇಬಿಕಾದಲ್ಲಿ. ಇನ್ನು ರೊಬಸ್ಟದಲ್ಲಿ ನಾನು ಆಲ್ರೆಡಿ ಹೇಳಿದೆ. ಸೊ ಮುಂಚಿತವಾಗಿ ರೊಬಸ್ಟದಲ್ಲಿ ಇದ್ದಿದ್ದು ಒಂದೇ ಒಂದು ಕೊರತೆ ಅಂತ ಹೇಳಿದ್ರೆ ನಮಗೆ ಕ್ವಾಲಿಟಿ ಇಶ್ಯೂಸ್ ಇತ್ತು. ಅರೇಬಿಕಾ ಕಂಪೇರ್ ಮಾಡುವಾಗ ಕ್ವಾಲಿಟಿ ಸ್ವಲ್ಪ ಕಡಿಮೆ ಅನ್ನೋದು ಇತ್ತು. ಅದನ್ನು ಇಂಪ್ರೂವ್ ಮಾಡೋಕ್ಕೋಸ್ಕರ ಫಸ್ಟು ಸೆಲೆಕ್ಷನ್ ರೋಬಸ್ಟಾ ಅಂತ ಬಿಟ್ವಿ. ಅದರಲ್ಲಿ ಬೇಳೆ ಸೈಜು ತುಂಬ ಸ್ವಲ್ಪ ಓಲ್ಡ್ ರೋಬಸ್ಟಾಕ್ಕಿಂತ ಜಾಸ್ತಿ ಬರ್ತದೆ. ಸೊ ಅದಲ್ಲದೆ ಇನ್ನೂ ಇಂಪ್ರೂವ್ ಮಾಡಬೇಕಾದಾಗ ನಾವು C into R ಅಂತ ಒಂದು ಹೈಬ್ರಿಡ್ಗೆ ಹೋದ್ವಿ. ಅದರಲ್ಲಿ ಕಂಜೆನ್ಸಿಸ್ ಅಂತ ಒಂದು ಗಿಡ ಕಾಫಿ ಸ್ಪೀಶೀಸ್ ಜೊತೆಗೆ ನಮ್ಮ ರೊಬಸ್ಟನ್ನು ಕ್ರಾಸ್ ಮಾಡಿಬಿಟ್ಟು ಒಂದು C into R hybrid ಆಗಿ ಒಂದು ಡೆವಲಪ್ ಮಾಡಿದ್ದೀವಿ. ಅದರದ್ದು ಕ್ವಾಲಿಟಿ ಅರೇಬಿಕದ ಹತ್ತತ್ರ ಹೋಗ್ತದೆ. ಸೊ ಅದಕ್ಕೋಸ್ಕರ ಆ ಹೊಸ ವೆರೈಟಿನ 1980ರ ಈಚೆಗೆ ಜನರಿಗೆ ಕೊಡ್ತಾ ಇದ್ದೀವಿ. ಸೊ ಇದು ನಮ್ಮ ತಳಿ ಅಭಿವೃದ್ಧಿ ಬಗ್ಗೆ ಇಷ್ಟು ವರ್ಷ ನಡೆದಿರುವಂಥದ್ದು.
ಈಗ ಶತಮಾನೋತ್ಸವದ ಒಂದು ಸಂದರ್ಭದಲ್ಲಿದ್ದೀರಾ ಅಲ್ವಾ? ಶತಮಾನೋತ್ಸವ ಆಚರಣೆಯ ಒಂದು ಸಂದರ್ಭದಲ್ಲಿ ಈ ಒಂದು ಒಳ್ಳೆಯ ಒಂದು ಸುದಿನದಲ್ಲಿ ಮತ್ತೆ ನಿಮ್ಮ ವಿಭಾಗದಿಂದ ಹೊಸ ತಳಿಗಳ ಬಿಡುಗಡೆಗೆ ಏನಾದರೂ ತಯಾರಿ ನಡೀತಾ ಇದೆಯಾ ಸರ್?
ಸರ್, ಹೊಸ ತಳಿಗಳ ಬಿಡುಗಡೆಗೆ ನಮಗೆ ಒಂದು 2-3 ವೆರೈಟಿಗಳು ಈಗ ಪೈಪ್ಲೈನಲ್ಲಿ ಇದ್ದಾವೆ ಸರ್. ಸೊ ಅದು ಬಿಡುಗಡೆ ಮಾಡೋದು ಎಲ್ಲ ಡಿಸಿಷನ್ ಇನ್ನೂ ಆಗಿಲ್ಲ, ಅದು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈಗ ಫಸ್ಟ್ ನಾವು ಏನು ಮಾಡಿದ್ದೀವಿ, 4 ಹೊಸ ವೆರೈಟಿಗಳನ್ನ ನಾವು ಟಿಶ್ಯೂ ಕಲ್ಚರಲ್ಲಿ ಡೆವಲಪ್ ಮಾಡಿ, ಅಂದರೆ ಅದನ್ನು ಅಂದರೆ ಅದು 4 ಹೈಬ್ರಿಡ್ ಇರ್ತವೆ. ಆ ಹೈಬ್ರಿಡ್ ವೆರೈಟಿಗಳನ್ನ ನೀವು ಡೈರೆಕ್ಟಾಗಿ ಬೀಜದಿಂದ ಉತ್ಪತ್ತಿ ಮಾಡಿದ್ರೆ ಮತ್ತೆ ಅದರಲ್ಲಿ ಚೇಂಜಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಟಿಶ್ಯೂ ಕಲ್ಚರಲ್ಲಿ ಡೆವಲಪ್ ಮಾಡಿ ಅದನ್ನು ನಾವು ಈಗ ಮಲ್ಟಿ ಲೊಕೇಶನ್ ಟ್ರಯಲ್ ಅಂದರೆ ಬೇರೆ ಬೇರೆ ಜಾಗಗಳಲ್ಲಿ ಬೆಳೆಯೋದಕ್ಕೋಸ್ಕರ ಕೊಡೋದ್ರಲ್ಲಿದ್ದೀವಿ. ಸೊ ಇನ್ನು ಅದು ರೈತರಿಗೆ ಅಂದರೆ ಈಗ ಸದ್ಯಕ್ಕೆ ನಾವು ಲಿಮಿಟೆಡ್ ರೈತರಿಗೆ ಮಾತ್ರ ಕೊಟ್ಟಿದ್ದೀವಿ. ಇನ್ನು ಮುಂದೆ ನೋಡಬೇಕು ಸರ್ ಎಷ್ಟಾಗುತ್ತೆ ಅಂದರೆ ಅದು ಪ್ರೊಡಕ್ಷನ್ ನಾವು ಮಾಡಿದ್ದಲ್ಲ, ನಮ್ಮ ಕೊಲಾಬ್ರೇಟರ್ ಜೈನ್ ಇರಿಗೇಷನ್ ಅಂತ ಇದ್ದಾರೆ, ಅವ್ರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ನಮ್ಮದು MOU ಇದೆ.
ಹ್ಮ್ ಹ್ಮ್
ಅದ್ರ ಜೊತೆ ಸೇರಿಬಿಟ್ಟು ನಾವೀಗ ಸ್ವಲ್ಪ ಗಿಡಗಳನ್ನು ಡೆವಲಪ್ ಮಾಡಿದ್ದೀವಿ.
ಹ್ಮ್. ಅಂಗಾಂಶ ಕೃಷಿ ಇದೆ.
ಅಂಗಾಂಶ ಕೃಷಿ, ಹೌದು ಸರ್, ಹೌದು.
ಹ್ಮ್ ಹ್ಮ್
ಅಂಗಾಂಶ ಕೃಷಿಯಲ್ಲಿ ನಾವು ಈಗ ಗಿಡ ಸ್ವಲ್ಪ ಗಿಡ ತರಿಸಿದ್ದೀವಿ, ತರಿಸಿ ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀವಿ. ಸೊ ಇನ್ ಫ್ಯೂಚರ್ ಅದು ವೆರೈಟಿ ರಿಲೀಸ್ ಆಗೋ ಚಾನ್ಸಸ್ ಇದ್ದಾವೆ.
ಹ್ಮ್
ಇದು ಈ ಬಿಟ್ಟಿರುವಂಥ ವೆರೈಟಿಗಳು ಯಾವ ಥರ ಅಂತಂದರೆ, ಅಂದರೆ ಡೆವಲಪ್ ಮಾಡಿರೋ ವೆರೈಟಿಗಳು ಏನಂದರೆ, ನಮ್ಮ ಚಂದ್ರಗಿರಿಗೆ ಆಲ್ರೆಡಿ ಈಗ 15 ವರ್ಷ ಆಗಿರೋದ್ರಿಂದ, 18 ವರ್ಷ ಆಗಿದೆ ಈಗ ಆಲ್ರೆಡಿ ಬಿಟ್ಟು. ಸೊ ಇನ್ನು ಅದು ಮುಂದುವರೆದಂಗೆ ನಮ್ಮ ಈ ಎಲೆತುಕ್ಕು ರೋಗಾಣು ಏನಿದೆ ಅದು ಆ ಗಿಡಕ್ಕೆ ಅಡಾಪ್ಟ್ ಆಗುವಂಥ ಚಾನ್ಸಸ್ ಇರೋದ್ರಿಂದ ಆ ಹೊಸ ವೆರೈಟಿಗಳು ಚಂದ್ರಗಿರಿಯ ಕ್ರಾಸ್ಗಳು ಮತ್ತು ಒಂದು ಬೇರೆ ಕಟ್ವಾಯಿ HDT ಕಟ್ವಾಯಿದು ಒಂದು ಕ್ರಾಸ್, ಆ ಥರ ಹೊಸ ಸೆಮಿಡಾರ್ಫ್ ಅಂದರೆ ಅರೆಕುಬ್ಜ ತಳಿಗಳ 4 ವೆರೈಟಿಗಳನ್ನ ನಾವೀಗ ಸದ್ಯಕ್ಕೆ, ಅಲ್ಲ 3 ವೆರೈಟಿಗಳನ್ನ ನಾವೀಗ ಸದ್ಯಕ್ಕೆ ಡೆವಲಪ್ ಮಾಡಿದ್ವಿ. ಅದ್ರ ಜೊತೆಗೆ ಈ ನಾನು ಆವಾಗಲೇ ಹೇಳ್ದಂಗೆ 4595 ಒಂದು ವೆರೈಟಿ ಇದೆ, ಪೈಪ್ಲೈನಲ್ಲಿ ಇದೆ.
ಹ್ಮ್ ಹ್ಮ್.
ಬಟ್ ರಿಲೀಸ್ ಆಗುತ್ತೆ ಅನ್ನೋದು ನೋಡಬೇಕು ಸರ್, ಇನ್ನೂ ನಮ್ಗೆ ಡಿಸೈಡ್ ಆಗಿಲ್ಲ ಅದಿನ್ನು.
ಒಟ್ಟಾರೆಯಾಗಿ ತಮ್ಮ ಒಂದು ವಿಭಾಗದಿಂದ ಸಸಿಗಳ ಉತ್ಪಾದನೆ ಮಾಡಿ ಮಾರಾಟ ಅಂದರೆ ಒಂದು ನಿಗದಿತ ದರದಲ್ಲಿ, ನಿಮ್ಮ ಒಂದು ಕಾಫಿ ಬೋರ್ಡ್ನ ಒಂದು ನಿಗದಿತ ದರದಲ್ಲಾಗಲಿ ಅಥವಾ ಸರ್ಕಾರದ ಒಂದು ನಿಗದಿತ ದರದಲ್ಲಾಗಲಿ ಕೊಡ್ತಕ್ಕಂಥ ವ್ಯವಸ್ಥೆ ಏನಾದರೂ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಅರೇಬಿಕಾದಲ್ಲಿ ನಾವು ಯಾವುದೇ ಥರನಾದ ಗಿಡಗಳನ್ನು ಸಪ್ಲೈ ಮಾಡ್ತಾ ಇಲ್ಲ. ಅದಕ್ಕೆ ಬದಲಾಗಿ ಅರೇಬಿಕಾದಲ್ಲಿ ಸೀಡ್ಸನ್ನ ಸಪ್ಲೈ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೀಡ್ಸು ನಮಗೆ ಒಂದು ಕಿಲೋಗೆ 400 ರೂಪಾಯಿ ಹಂಗೆ ನಾವು ಸೇಲ್ಸ್ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಅದು ಅದೇ ಪ್ರೀ ಬುಕ್ಕಿಂಗ್ ಇರುತ್ತೆ, ಮುಂಚೆ ಬುಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್
ಸೊ ನಿಮಗೆ ಒಂದು ಕೆ ಜಿಗೆ ನಿಮಗೆ ಅಂದಾಜು 1,750 ಗಿಡಗಳು ನಿಮಗೆ ಸಿಗ್ತವೆ.
ಹ್ಮ್ ಹ್ಮ್
ಸೊ ಅದಲ್ಲದೆ ರೋಬಸ್ಟಾದಲ್ಲಿ ನಾವು ಸ್ವಲ್ಪ ಮಟ್ಟಿನ ಗಿಡಗಳನ್ನ ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ. ಅದು ಕ್ಲೋನಲ್ ವೆರೈಟಿ, ಕ್ಲೋನಲ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಕ್ಲೋನಲ್ ಪ್ಲಾಂಟ್ಸ್ ಅಂತಂದರೆ ನೀವು ಕಂಬ ಚಿಗುರು ಇರುತ್ತೆ, ಅದರ ಅಂದರೆ ಅದು ವೆಜಿಟೇಟಿವ್ ಪಾರ್ಟ್ ಅದು.
ಹ್ಮ್
ಅದರಿಂದ ನಾವು ಬೇರು ಬರೆಸ್ಬಿಟ್ಟು ಅದಕ್ಕೆ ಒಂದು ಗಿಡ ಮಾಡಿ, ಅಂದರೆ ನಿಮ್ಮ ತಾಯಿ ಗಿಡಗಳನ್ನು ಅದೇ ಥರ ಬರುವ ಹಾಗೆ ನಾವು ಒಂದು ಅದೊಂದು ಟೆಕ್ನಾಲಜಿ ಅದು.
ಹ್ಮ್.
ಅದ್ರ ಗಿಡಗಳನ್ನು ಜನರಿಗೆ ಪರಿಚಯ ಆಗಲಿ ಅಂತೇಳಿ ಒಂದು ಲಿಮಿಟೆಡ್ ನಂಬರಲ್ಲಿ ಜನರಿಗೆ ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದೀರಾ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸುವುದಾದಲ್ಲಿ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
9482544711. Thank you.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.